ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹೈಲೈಟ್ಸು ಫಸ್ಟ್ ಫಸ್ಟ್ ಮಾಡೋರು ಸೆಕ್ಷನ್ನ ಫಸ್ಟು. ಸಿ, ಹೈಲೈಟ್ಸ್ ಮಾಡೋಕ್ಕೆ ಇನ್ನೊಂದು ಈಸಿ ಟೆಕ್ನಿಕ್ಸ್ ಹೇಳ್ಕೊಡ್ತೀನಿ. ಹೈಲೈಟ್, ಎಕ್ಸ್ಕ್ಯೂಸ್ ಮೀ, ಮಾಡುವಾಗ ನೀವು ಏನು ಮಾಡ್ತೀರಾ? ಪ್ರತಿಯೊಂದು ಸೆಕ್ಷನ್ ತಗೊಂಡು ಫಾಯಿಲ್ ಪೇಪರ್ ತಗೋತೀರಲ್ವಾ? ಸೊ ಕೆಲವ್ರಿಗೆ ಹ್ಯಾಂಡ್ ಸ್ಪೀಡ್ ಇಲ್ಲ ಅಂದರೆ ಈ ಮೆಥಡ್ನ ಫಾಲೋ ಮಾಡ್ಬೋದು. ಮೋಸ್ಟ್ಲಿ ನಾನು ಇದನ್ನ ಸ್ಕಿಪ್ ಮಾಡ್ತೀನಿ ಅನ್ಕೊಂಡಿದ್ದೀನಿ, ಪ್ರೀ ಲೈಟ್ನಿಂಗ್ನ ಸ್ಟಾಪ್ ಮಾಡ್ಬಿಡ್ತೀನಿ. ಓಕೆ, ಸಿ, ಫಾಯಿಲ್ ಪೇಪರ್ನ ಈ ಥರ ಚಿಕ್ಕ ಚಿಕ್ಕದಾಗಿ ತಗೊಳ್ಳಿ. ಓಕೆ, ನೀವು ಎಷ್ಟು ಪೀಸ್ ಮಾಡ್ತೀರಾ ಅಷ್ಟು ಚಿಕ್ಕ ಚಿಕ್ಕದಾಗಿ ತಗೊಳ್ಳಿ. ನಾನು ಇವ್ರಿಗೆ ಡೈಮಂಡ್ಸ್ ಆಯಿತು ಅಂದರೆ ಮೋರ್ ವಿಸಿಬಲ್ ಆಗಿರುತ್ತೆ. ಇವಾಗ ಲಕ್ಷ್ಮಿ ಹೇರ್ ಬಂದು ಇಷ್ಟೇ ಇರೋದಲ್ವಾ? ನೀವು ಹೈಲೈಟ್ ಮಾಡಿದ್ಮೇಲೆ Lakshmi, because of this techniques hair ತುಂಬ ವಾಲ್ಯೂಮ್ ಆಗಿ ಕಾಣಿಸುತ್ತೆ. ಓಕೆ, ಸೊ ಇದನ್ನ ಏನು ಮಾಡಿ, ಡೈರೆಕ್ಟ್ ಆಗಿ ವಿ ಸೆಕ್ಷನ್ ತಗೊಳ್ಳಿ. ಕಾಣಿಸ್ತಾ? ಕೆಲವ್ರಿಗೆ ಅಭ್ಯಾಸ ಇರುತ್ತೆ, ಯಾವಾಗಲೂ ಹೇರ್ನ ಮೇಲೆ ಕಲರಿಂಗ್ನ ತಗೊಳ್ಳಲ್ಲ, ರೈಟ್? ಸೊ ಇವಾಗ ಫುಲ್ ಹೇರ್ ಗ್ಲೋಬಲ್ ಕಾಣಿಸ್ಬೇಕು, ಮತ್ತೆ ನಾನು ಗ್ಲೋಬಲ್ ಫ್ರೀ ಸ್ಟೈಲ್ ಬಿಟ್ಟಿಲ್ಲ ಅಂದ್ರೇನು ನನ್ನ ಹೇರ್ನ ಲಾಕ್ ಮಾಡಿದ್ರೆ ಕಂಪ್ಲೀಟ್ ಆಗಿ ನಾಟ್ ಥರ ಹಾಕೊಂಡ್ರೆ ನನ್ನ ಹೇರ್ ಕಾಣಿಸ್ಬೇಕಂದಾಗ ಈ diamond section or we call it as a diagonal section ಅಂತ ಹೇಳ್ತೀವಿ, ಆರ್ is pyramid section ಅಂತ ಹೇಳ್ತೀವಿ. Okay, or is A line section. Got it? Yes, diagonal back.
Next section. Again diamond section. ನಾನು ಇಲ್ಲಿ ಸ್ವಲ್ಪ ಥಿಕ್ ಸೆಕ್ಷನ್ ತಗೊಂಡಿದ್ದೀನಿ, ಏನಕ್ಕಂದ್ರೆ ಹೇರ್ ತುಂಬಾ ತಿನ್ನಿದೆ ಇವ್ರದ್ದು. ಈ ಥರ ಥಿಕ್ ಸೆಕ್ಷನ್ ತಗೊಂಡಾಗುತ್ತೆ ನಿಮಗೆ ಹೇರ್ ಥಿನ್ನಿಂಗ್ ಆಗಿ ಕಾಣಿಸುತ್ತೆ. ಇಲ್ಲಿ ನಾನು ಎರಡು ಕಡೆ ಡಯಾಗ್ನಲ್ ತಗೊಂಡೆ.
ನಾನು Uma Jadhav, President, Mysuru Hair and Beauty Association affiliation ಐಬಾ Mysuru ಕಡೆಯಿಂದ. ಇವತ್ತು ಒಂದು ಹೊಸ ಟ್ರೆಂಡ್ ಬೋಟಾಕ್ಸ್ ಟ್ರೀಟ್ಮೆಂಟ್ ಸೆಮಿನಾರ್ ನಡೀತಾ ಇದೆ. ಡ್ರೀಮ್ ರಾಮ್ ಪ್ರೊಫೆಷ್ನಲ್ ಅವರು ಇದನ್ನು ಸ್ಪಾನ್ಸರ್ ಮಾಡಿದ್ದಾರೆ. ಮೈಸೂರು ಹೇರ್ ಆ್ಯಂಡ್ ಬ್ಯೂಟಿ ಅಸೋಸಿಯೇಷನ್ ಇದನ್ನು ಆಯೋಜಿಸಿದೆ. ಒಂದು 100-150 ಜನ ಬಂದು ಸೇರಿದ್ದಾರೆ. ಈ ಅಸೋಸಿಯೇಷನ್ ಉದ್ದೇಶ ಯಾವಾಗಲೂ ಒಂದು ಹೊಸ ಏನು ಟ್ರೆಂಡ್ ಇರುತ್ತೆ, ಆ ಟ್ರೆಂಡನ್ನ ಮೈಸೂರಿಗೆ ಪರಿಚಯ ಮಾಡಿಸ್ಕೊಡ್ಬೇಕು ಅನ್ನೋ ಕೆಲಸ ಯಾವಾಗಲೂ ಮಾಡ್ತಾಯಿದ್ದೀವಿ. ಇವಾಗ ಹೇರ್ ಸ್ಟ್ರೈಟ್ನಿಂಗು, ಕೆರಾಟಿನು, ಬೇರೆ ಎಲ್ಲ ಟ್ರೀಟ್ಮೆಂಟ್ಗಿಂತ ಈಗ ಬೊಟಾಕ್ಸ್ ಟ್ರೀಟ್ಮೆಂಟು ಹೊಸ ಟ್ರೆಂಡಿಂಗಲ್ಲಿದೆ. ಕೂದಲನ್ನ ತುಂಬ ಏನೇ ಒಂದು ಡ್ಯಾಮೇಜ್ ಆಗಿರಲಿ, ಏನೇ ಇದ್ರೂ ಅದನ್ನು ನ್ಯಾಚುರಲಾಗಿ ತುಂಬ ಶೈನಿಂಗಾಗಿ ಸಾಫ್ಟಾಗಿ ಅದನ್ನು ಮಾಡುತ್ತೆ. ಆ ಟ್ರೀಟ್ಮೆಂಟನ್ನ ಇವತ್ತು ಹೇಳ್ಕೊಡ್ತಾ ಇದ್ದಾರೆ. ಮೈಸೂರಿನ ಬ್ಯೂಟಿಷಿಯನ್ಸ್ ಎಲ್ಲ ಬಂದು ಈ ನಮ್ಮ ಅಸೋಸಿಯೇಷನ್ಗೆ ಜಾಯ್ನ್ ಆಗಿ ಈ ಫೆಸಿಲಿಟಿ ಪಡ್ಕೋತಾ ಇದ್ದಾರೆ. ಇನ್ನೂ ಮೊದಲಕ್ಕಿಂತ ಇವಾಗ ಹೆಚ್ಚು ಹೆಚ್ಚಿನ ಜನ ಮೆಂಬರ್ಶಿಪ್ ಜಾಸ್ತಿ ಆಗ್ತಾಯಿದೆ. ಇನ್ನು ನಾನು ತುಂಬ ಖುಷಿ ಆಗ್ತಾಯಿದೆ ನಮ್ಗೆ ವರ್ಕ್ ಮಾಡೋಕ್ಕೆ. ಇನ್ನೂ ಯಾರೆಲ್ಲ ಮೆಂಬರ್ ಆಗಿಲ್ಲ, ಅವ್ರು ಬಂದು ಮೆಂಬರ್ ಆಗ್ಬೋದು. ನಂಬರ್ 9986032650. ಇದಕ್ಕೆ ನೀವು ಕಾಲ್ ಮಾಡಿ ಮೆಂಬರ್ಶಿಪ್ ತೊಗೋಬೋದು. ಮೆಂಬರ್ಶಿಪ್ ತುಂಬ ಕಡಿಮೆನಲ್ಲಿ ಇದೆ. ನೀವು ಕಾಲ್ ಮಾಡಿದಾಗ ಅದ್ರದ್ದು ಡೀಟೇಲ್ ಹೇಳ್ತೀವಿ. ಇನ್ನು ಮುಂದೆ ಕೂಡ ಯಾವುದು ಟ್ರೆಂಡ್, ಯಾವುದು ಇಂಟರ್ನ್ಯಾಷನಲ್ ಲೆವೆಲಲ್ಲಿದೆ, ಯಾವುದು ಇಂಡಿಯಾ ಲೆವೆಲಲ್ಲಿದೆ, ಅಲ್ಲಿಂದ ಡೆಲ್ಲಿಂದ ಡೈರೆಕ್ಟ್ ನಮ್ಮ ಮೈಸೂರಿಗೆ ಆ ಟ್ರೀಟ್ಮೆಂಟ್ಸ್ ಎಲ್ಲ ಬರುತ್ತೆ. ಆ ಥರ ನೀವು ಮೈಸೂರು ಬ್ಯೂಟಿಷಿಯನ್ಸ್ ಬಂದು ಪ್ರಯೋಜನ ಪಡ್ಕೊಳ್ಳಿ. Thank you. ಮೈಸೂರಲ್ಲಿ ಇತ್ತು, ಆದರೆ ಇವಾಗ ನಮ್ಮದೇನಾಗಿದೆ ಅಂದರೆ, ನಮ್ದು ಆಲ್ ಓವರ್ ಇಂಡಿಯಾ ಆಗಿರೋದ್ರಿಂದ ನಮಗೆ ಡೈರೆಕ್ಟ್ ಇವಾಗ ನಾವು ಏನು ಮಾಡ್ತೀವಿ, ಒಂದು ಮೂವಿ ಅಂದ ತಕ್ಷಣ ನಾವೇನು ಮಾಡ್ತೀವಿ, ಓ ಟಿವಿನಲ್ಲಿ ಐಶ್ವರ್ಯ ರಾಯ್, ಪ್ರಿಯಾಂಕಾ ಚೋಪ್ರಾ ಏನು ಮಾಡಿದ್ದಾರೆ ಹೇರ್ ಕಟ್ಟು ಅಂದ ತಕ್ಷಣ ಮೈಸೂರವ್ರಿಗೆ ಅದು ಅಷ್ಟು ಬೇಗ ಗೊತ್ತಾಗಲ್ಲ. ಅದೇ ಡೆಲ್ಲಿ ಆ ಕಡೆಯಿಂದ ಅಂತಾದರೆ ಏನು ಹೊಸ ಟ್ರೆಂಡ್ ಇದೆ ಅಲ್ಲಿದೆ ಎಲ್ಲ. ನಮ್ಮದು ಬ್ರ್ಯಾಂಚ್ ಹೆಡ್ ಆಫೀಸ್ ಡೆಲ್ಲಿನಲ್ಲೇ ಇರೋದ್ರಿಂದ ನಮಗೆಲ್ಲ ಬೇಗ ಆ ಫೆಸಿಲಿಟಿ ಸಿಗುತ್ತೆ, ಅವರು ನಮಗೆ ಕಳಿಸ್ಕೊಡ್ತಾರೆ. ನಾವು ಅಲ್ಲಿ ಹೋಗ್ತಾ ಇರ್ತೀವಿ, ಸೆಮಿನಾರ್ಸ್ ಇರುತ್ತೆ, ಮಾಸ್ಟರ್ ಕ್ಲಾಸಸ್ ಎಲ್ಲ ಇರುತ್ತೆ, ಔಟ್ ಆಫ್ ಕಂಟ್ರಿ ಎಲ್ಲ ಹೋಗ್ತಾ ಇರ್ತೀನಲ್ಲ, ಆದ್ದರಿಂದ ಬೇಗ ನಂಗೆ ಗೊತ್ತಾದಾಗ ಇಲ್ಲೇನು ಮಾಡ್ತೀವಿ ನಾವು ಬೇಗ ಬಂದು ಇಂಟ್ರೊಡ್ಯೂಸ್ ಮಾಡ್ತೀವಿ. ಅದಕ್ಕೆ ಇವತ್ತು ಬೊಟಾಕ್ಸ್ ಟ್ರೀಟ್ಮೆಂಟ್ ನಡೀತಾ ಇದೆ.
ಸಾಮಾನ್ಯವಾಗಿ ಇವತ್ತು ಬಂದವರಿಗೆ
ಪ್ರತಿ ವರ್ಷ ಮಾಡ್ತಾಯಿದ್ದೀವಿ. ಒಂದೊಂದು ಲಾಸ್ಟ್ ಟೈಮು ಯೋಗ ಮಾಡಿಸಿದ್ವಿ, ಸೆಲ್ಫ್ ಡಿಫೆನ್ಸ್ ಕ್ಲಾಸಸ್ ಮಾಡಿಸಿದ್ವಿ. ನೀವು ಬಂದಿದ್ರಿ ಅನ್ಸುತ್ತೆ, ಮರ್ತೋಗಿದ್ದೀರಾ. ಪ್ರತಿ ವರ್ಷವೂ ಒಂದೊಂದು ಸಮಾಜಮುಖಿ ಕೆಲಸ ಮಾಡ್ತಾಯಿದ್ದೀವಿ. ಒಂದೊಂದನ್ನೇ ಮತ್ತೆ ಮತ್ತೆ ಮಾಡಬೇಕಲ್ಲ, ಅದೊಂದು ಸ್ವಲ್ಪ ಬೇರೆ ಬೇರೆ ಥರ ಮಾಡ್ತಾಯಿದ್ದೀವಿ. ಮುಂದೆ ಒಂದು ದೊಡ್ಡ ಐಡಿಯಾ ಇಟ್ಟಿದ್ದೀವಿ, ಅದನ್ನು ನೆಕ್ಸ್ಟ್ ಮಾಡೋಣ ಅಂತ.
ಈಗ ಹೊಸದಾಗಿ ಸೇರ್ಕೋತಾರೆ.
ಸಿ, ಫಸ್ಟ್ ನೀವು ಹೇರ್, ನೀವು ಯಾರೇ ಬಂದ್ರೇನು ಹೇರ್ ತುಂಬ ಫ್ರೀಝಿ ಇರುತ್ತೆ. ಫ್ರೀಝಿ ಏನಕ್ಕೆ ಇರುತ್ತೆ? First not only because of the product, ಅವರದ್ದು ಲೈಕ್ ಲೈಫ್ ಸ್ಟೈಲ್ ಇರ್ಬೋದು, ಇಲ್ಲ ನಾನ್ ಪ್ರೊಫೆಷ್ನಲ್ ಪ್ರಾಡಕ್ಟ್ಸ್ ಇರ್ಬೋದು, ಅಥವಾ ಬಂದು ಅವ್ರಿಗೆ ಏನು ನಾವು ಬಳಕೆ ಮಾಡಬೇಕನ್ನೋದೇ ಗೊತ್ತಿರಲ್ಲ, ರಾಂಗ್ ಟೈಮ್ ಇದೆ, ರಾಂಗ್ ಪ್ರಾಡಕ್ಟ್ ಅಂತ ಹೇಳ್ತೀವಿ ನಾವು. ಸೊ ಅದನ್ನು ನಾವು ಅನಲೈಸ್ ಮಾಡಿದಾಗ ಹೇರ್ಗೆ ಏನು ಬೇಕು ಆನ್ ಟೈಮ್ಗೆ ಅನ್ನೋದನ್ನ ನಾವು ಕನ್ಸಲ್ಟೇಷನ್ ಥ್ರೂ ಅವ್ರಿಗೆ ನಾವು ಸಜೆಷನ್ ಮಾಡಬೇಕು. ಕ್ಲೈಂಟಿಗೆ ಅಂಡರ್ಸ್ಟ್ಯಾಂಡ್ ಮಾಡಿಸ್ಬೇಕು, ಏನು ಇಶ್ಯೂಸ್ ಅವ್ರ ಜೊತೆ ಇದೆ ಅನ್ನೋದನ್ನ ಅಂಡರ್ಸ್ಟ್ಯಾಂಡ್ ಮಾಡಿ ನಾವು ಆ ಟ್ರೀಟ್ಮೆಂಟ್ನ ಕೊಡಬೇಕು.
ಸಾಮಾನ್ಯ ಏನಾಗ್ತದೆ ಒಂದು ಸಲ?
ಸಿ, ಡೆಫಿನೆಟ್ಲಿ ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬಲ್ಲಿ ನೋಡಿದ್ದು ಮಾಡುವಂಥ ಕೆಲಸ ಅಲ್ಲ ಇದು. Because ಏರ್ನ ಅನಲೈಸ್ ಮಾಡೋಕ್ಕೆ ಗೊತ್ತಿರಬೇಕು. ಲೈಕ್ ಎ ಡಾಕ್ಟರ್ಸ್, ಪ್ರಾಬ್ಲಮ್ಸ್ ಏನಿದೆಯೋ ಅದ್ರ ಬೇಸಸ್ ಮೇಲೇ ನೀವು ಕಲರಿಂಗ್ ತೊಗೊಳ್ಳೋದು, ಇಲ್ಲ ಕೆಮಿಕಲ್ ಜಾಬ್ ಮಾಡೋದು, ಟ್ರೀಟ್ಮೆಂಟ್ಸ್ ಮಾಡೋದು, ನೀವು ಹೇರ್ನ ಅನಲೈಸ್ ಮಾಡಿ ಮಾಡುವಂಥ ಸಬ್ಜೆಕ್ಟ್ ಇದು. ನಾವು ಯೂಟ್ಯೂಬಲ್ಲಿ ನೋಡೋದು ಇಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡೋದು ಅನ್ನೋದು ಹೇರ್ ಜೊತೆ ನಾವು ಬಂದು ಪ್ಲೇ ಮಾಡೋಕ್ಕಾಗೋದಿಲ್ಲ. It's a very sensitive things, skin hair ನಿಮಗೆ ಗೊತ್ತಿರೋಂಗೆ. ಸೊ ಪ್ರಾಪರಾಗಿ ಟ್ರೈನಾಗಿ, ಪ್ರೊಫೆಷ್ನಲ್ ಟ್ರೈನಾಗಿ ಮಾಡುವಾಗ ಅವರು ಹೇರ್ನ ಸೇಫರಾಗಿ ಅವರು ಒಂದು ಸರ್ವಿಸ್ ಕೊಡ್ಬೋದು.
ಹೇರ್ಗಳು ಸಾಮಾನ್ಯವಾಗಿ
ಓಕೆ, ನನ್ನ ಹೆಸರು ಶಾನ್ ಅಂತ. ನಾನು ಬ್ಯಾಂಗ್ಳೂರಿಂದ. ನಾನು ಡ್ರೀಮ್ ರಾನ್ ಪ್ರೊಫೆಷ್ನಲ್ ಟೆಕ್ನಿಕಲ್ ಡೈರೆಕ್ಟರು. ಸೊ ಇಲ್ಲಿ ನಾನು ಟ್ರೈನಿಂಗ್ ಬಂದಿದ್ದೀನಿ ಮೈಸೂರಿಗೆ ಡ್ರೀಮ್ ರಾನ್ ಪ್ರೊಫೆಷ್ನಲ್ ಕಡೆಯಿಂದ. ಅದು ಬಿಟ್ಟು ನಂದು ಓನ್ ಅಕಾಡೆಮಿ ಇದೆ, ಸ್ನಿಪೆಟ್ ಸಲೂನ್ ಆ್ಯಂಡ್ ಅಕಾಡೆಮಿ ಅಂತ, Rajajinagar in Bangalore. So basically I am a trainer. So ಇಲ್ಲಿ ಬಂದು ನಾನು ಮೈಸೂರಿಗೆ ನಮ್ಮ ಡ್ರೀಮ್ ರಾನ್ ಪ್ರೊಫೆಷ್ನಲ್ ಪ್ರಾಡಕ್ಟ್ಸ್ನ ಬಂದು ಸೆಮಿನಾರ್ ಮಾಡೋಕ್ಕೆ ಬಂದಿದ್ದೀವಿ, completely about hair. So ಇಲ್ಲಿ ನಾನು ನೋಟಿಸ್ ಮಾಡಿದ್ದು, ಮೈಸೂರಲ್ಲಿ awareness ಕಮ್ಮಿ ಇದೆ ಹೇರ್ ಬಗ್ಗೆ. ಸೊ ಆದರೆ ಅದನ್ನು ಅಪ್ಗ್ರೇಡ್ ಮಾಡೋಕ್ಕೆ ನಾವಿಲ್ಲಿ ಬಂದಿದ್ದೀವಿ.
ಬೇರೆ ಕಡೆ ಎಲ್ಲ ಹೇಗಿದೆ?
ಏನು ಸರ್?
awareness ಬೇರೆ ಜಿಲ್ಲೆ?
ಎಲ್ಲ ಕಡೆ ಇದೆ, ಎಲ್ಲ ಇವ್ರಿಗೂ awareness ಇದೆ. ಸೊ ಅಂದರೆ ನಾವು ಅಂದ್ಕೊಂಡಿರೋಂಗೆ ಟ್ರೀಟ್ಮೆಂಟ್ಸು, ಕಲರಿಂಗು ಅದರಲ್ಲಿ ಸ್ವಲ್ಪ ಕಮ್ಮಿ awareness ಇದೆ. ಬಟ್ ಇವಾಗೆಲ್ಲ ನೆಕ್ಸ್ಟ್ ನಮ್ಮ ಒಂದು ಕ್ಲಾಸಲ್ಲಿ ಜಾಯ್ನ್ ಆಗಬಹುದು.
ಪ್ರತಿ ವರ್ಷ ಮಾಡ್ತಾಯಿದ್ದೀವಿ. ಒಂದೊಂದು ಲಾಸ್ಟ್ ಟೈಮು ಯೋಗ ಮಾಡಿಸಿದ್ವಿ, ಸೆಲ್ಫ್ ಡಿಫೆನ್ಸ್ ಕ್ಲಾಸಸ್ ಮಾಡಿಸಿದ್ವಿ. ನೀವು ಬಂದಿದ್ರಿ ಅನ್ಸುತ್ತೆ, ಮರ್ತೋಗಿದ್ದೀರಾ. ಪ್ರತಿ ವರ್ಷವೂ ಒಂದೊಂದು ಸಮಾಜಮುಖಿ ಕೆಲಸ ಮಾಡ್ತಾಯಿದ್ದೀವಿ. ಒಂದೊಂದನ್ನೇ ಮತ್ತೆ ಮತ್ತೆ ಮಾಡಬೇಕಲ್ಲ, ಅದೊಂದು ಸ್ವಲ್ಪ ಬೇರೆ ಬೇರೆ ಥರ ಮಾಡ್ತಾಯಿದ್ದೀವಿ. ಮುಂದೆ ಒಂದು ದೊಡ್ಡ ಐಡಿಯಾ ಇಟ್ಟಿದ್ದೀವಿ, ಅದನ್ನು ನೆಕ್ಸ್ಟ್ ಮಾಡೋಣ ಅಂತ.
ಈಗ ಹೊಸದಾಗಿ ಸೇರ್ಕೋತಾರೆ.
ಹಾಂ, ರೆಡಿ.
ಮೇಡಮ್, ಹೇಳಿ ಇವತ್ತಿನ ಕಾರ್ಯಕ್ರಮ.
ನಾನು Uma Jadhav, President, Mysuru Hair and Beauty Association affiliation ಐಬಾ Mysore ಕಡೆಯಿಂದ. ಇವತ್ತು ಒಂದು ಹೊಸ ಟ್ರೆಂಡ್ ಬೋಟಾಕ್ಸ್ ಟ್ರೀಟ್ಮೆಂಟ್ ಸೆಮಿನಾರ್ ನಡೀತಾ ಇದೆ. ಡ್ರೀಮ್ ರಾಮ್ ಪ್ರೊಫೆಷ್ನಲ್ ಅವರು ಇದನ್ನು ಸ್ಪಾನ್ಸರ್ ಮಾಡಿದ್ದಾರೆ. ಮೈಸೂರು ಹೇರ್ ಆ್ಯಂಡ್ ಬ್ಯೂಟಿ ಅಸೋಸಿಯೇಷನ್ ಇದನ್ನು ಆಯೋಜಿಸಿದೆ. ಒಂದು 100-150 ಜನ ಬಂದು ಸೇರಿದ್ದಾರೆ. ಈ ಅಸೋಸಿಯೇಷನ್ ಉದ್ದೇಶ ಯಾವಾಗಲೂ ಒಂದು ಹೊಸ ಏನು ಟ್ರೆಂಡ್ ಇರುತ್ತೆ, ಆ ಟ್ರೆಂಡನ್ನ ಮೈಸೂರಿಗೆ ಪರಿಚಯ ಮಾಡಿಸ್ಕೊಡ್ಬೇಕು ಅನ್ನೋ ಕೆಲಸ ಯಾವಾಗಲೂ ಮಾಡ್ತಾಯಿದ್ದೀವಿ. ಇವಾಗ ಹೇರ್ ಸ್ಟ್ರೈಟ್ನಿಂಗು, ಕೆರಾಟಿನು, ಬೇರೆ ಎಲ್ಲ ಟ್ರೀಟ್ಮೆಂಟ್ಗಿಂತ ಈಗ ಬೊಟಾಕ್ಸ್ ಟ್ರೀಟ್ಮೆಂಟು ಹೊಸ ಟ್ರೆಂಡಿಂಗಲ್ಲಿದೆ. ಕೂದಲನ್ನ ತುಂಬ ಏನೇ ಒಂದು ಡ್ಯಾಮೇಜ್ ಆಗಿರಲಿ, ಏನೇ ಇದ್ರೂ ಅದನ್ನು ನ್ಯಾಚುರಲಾಗಿ ತುಂಬ ಶೈನಿಂಗಾಗಿ ಸಾಫ್ಟಾಗಿ ಅದನ್ನು ಮಾಡುತ್ತೆ. ಆ ಟ್ರೀಟ್ಮೆಂಟನ್ನ ಇವತ್ತು ಹೇಳ್ಕೊಡ್ತಾ ಇದ್ದಾರೆ. ಮೈಸೂರಿನ ಬ್ಯೂಟಿಷಿಯನ್ಸ್ ಎಲ್ಲ ಬಂದು ಈ ನಮ್ಮ ಅಸೋಸಿಯೇಷನ್ಗೆ ಜಾಯ್ನ್ ಆಗಿ ಈ ಫೆಸಿಲಿಟಿ ಪಡ್ಕೋತಾ ಇದ್ದಾರೆ. ಇನ್ನೂ ಮೊದಲಕ್ಕಿಂತ ಇವಾಗ ಹೆಚ್ಚು ಹೆಚ್ಚಿನ ಜನ ಮೆಂಬರ್ಶಿಪ್ ಜಾಸ್ತಿ ಆಗ್ತಾಯಿದೆ. ಇನ್ನು ನಾನು ತುಂಬ ಖುಷಿ ಆಗ್ತಾಯಿದೆ ನಮ್ಗೆ ವರ್ಕ್ ಮಾಡೋಕ್ಕೆ. ಇನ್ನೂ ಯಾರೆಲ್ಲ ಮೆಂಬರ್ ಆಗಿಲ್ಲ, ಅವ್ರು ಬಂದು ಮೆಂಬರ್ ಆಗ್ಬೋದು. ನಂಬರ್ 9986032650. ಇದಕ್ಕೆ ನೀವು ಕಾಲ್ ಮಾಡಿ ಮೆಂಬರ್ಶಿಪ್ ತೊಗೋಬೋದು. ಮೆಂಬರ್ಶಿಪ್ ತುಂಬ ಕಡಿಮೆನಲ್ಲಿ ಇದೆ. ನೀವು ಕಾಲ್ ಮಾಡಿದಾಗ ಅದ್ರದ್ದು ಡೀಟೇಲ್ ಹೇಳ್ತೀವಿ. ಇನ್ನು ಮುಂದೆ ಕೂಡ ಯಾವುದು ಟ್ರೆಂಡ್, ಯಾವುದು ಇಂಟರ್ನ್ಯಾಷನಲ್ ಲೆವೆಲಲ್ಲಿದೆ, ಯಾವುದು ಇಂಡಿಯಾ ಲೆವೆಲಲ್ಲಿದೆ, ಅಲ್ಲಿಂದ ಡೆಲ್ಲಿಂದ ಡೈರೆಕ್ಟ್ ನಮ್ಮ ಮೈಸೂರಿಗೆ ಆ ಟ್ರೀಟ್ಮೆಂಟ್ಸ್ ಎಲ್ಲ ಬರುತ್ತೆ. ಆ ಥರ ನೀವು ಮೈಸೂರು ಬ್ಯೂಟಿಷಿಯನ್ಸ್ ಬಂದು ಪ್ರಯೋಜನ ಪಡ್ಕೊಳ್ಳಿ. Thank you.
ಈ ಹಿಂದೆ ಇರಲಿಲ್ಲ ಮೇಡಮ್ ಈ ಥರದ್ದು ಮೈಸೂರಿನಲ್ಲಿ?
ಮೈಸೂರಲ್ಲಿ ಇತ್ತು, ಆದರೆ ಇವಾಗ ನಮ್ಮದೇನಾಗಿದೆ ಅಂದರೆ, ನಮ್ದು ಆಲ್ ಓವರ್ ಇಂಡಿಯಾ ಆಗಿರೋದ್ರಿಂದ ನಮಗೆ ಡೈರೆಕ್ಟ್ ಇವಾಗ ನಾವು ಏನು ಮಾಡ್ತೀವಿ, ಒಂದು ಮೂವಿ ಅಂದ ತಕ್ಷಣ ನಾವೇನು ಮಾಡ್ತೀವಿ, ಓ ಟಿವಿನಲ್ಲಿ ಐಶ್ವರ್ಯ ರಾಯ್, ಪ್ರಿಯಾಂಕಾ ಚೋಪ್ರಾ ಏನು ಮಾಡಿದ್ದಾರೆ ಹೇರ್ ಕಟ್ಟು ಅಂದ ತಕ್ಷಣ ಮೈಸೂರವ್ರಿಗೆ ಅದು ಅಷ್ಟು ಬೇಗ ಗೊತ್ತಾಗಲ್ಲ. ಅದೇ ಡೆಲ್ಲಿ ಆ ಕಡೆಯಿಂದ ಅಂತಾದರೆ ಏನು ಹೊಸ ಟ್ರೆಂಡ್ ಇದೆ ಅಲ್ಲಿದೆಲ್ಲ. ನಮ್ಮದು ಬ್ರ್ಯಾಂಚ್ ಹೆಡ್ ಆಫೀಸ್ ಡೆಲ್ಲಿನಲ್ಲೇ ಇರೋದ್ರಿಂದ ನಮಗೆಲ್ಲ ಬೇಗ ಆ ಫೆಸಿಲಿಟಿ ಸಿಗುತ್ತೆ. ಅವರು ನಮಗೆ ಕಳಿಸ್ಕೊಡ್ತಾರೆ. ನಾವು ಅಲ್ಲಿ ಹೋಗ್ತಾ ಇರ್ತೀವಿ, ಸೆಮಿನಾರ್ಸ್ ಇರುತ್ತೆ, ಮಾಸ್ಟರ್ ಕ್ಲಾಸಸ್ ಎಲ್ಲ ಇರುತ್ತೆ, ಔಟ್ ಆಫ್ ಕಂಟ್ರಿ ಎಲ್ಲ ಹೋಗ್ತಾ ಇರ್ತೀನಲ್ಲ, ಆದ್ದರಿಂದ ಬೇಗ ನಂಗೆ ಗೊತ್ತಾದಾಗ ಇಲ್ಲೇನು ಮಾಡ್ತೀವಿ, ನಾವು ಬೇಗ ಬಂದು ಇಂಟ್ರೊಡ್ಯೂಸ್ ಮಾಡ್ತೀವಿ. ಅದಕ್ಕೆ ಇವತ್ತು ಬೋಟಾಕ್ಸ್ ಟ್ರೀಟ್ಮೆಂಟ್ ನಡೀತಾ ಇದೆ.
ಸಾಮಾನ್ಯವಾಗಿ ಇವತ್ತು ಬಂದವರಿಗೆ
ಮೇಡಮ್, ಹೇಳಿ ಇವತ್ತಿನ ಕಾರ್ಯಕ್ರಮ.
ನಾನು Uma Jadhav, President, Mysuru Hair and Beauty Association affiliation ಐಬಾ Mysore ಕಡೆಯಿಂದ. ಇವತ್ತು ಒಂದು ಹೊಸ ಟ್ರೆಂಡ್ ಬೋಟಾಕ್ಸ್ ಟ್ರೀಟ್ಮೆಂಟ್ ಸೆಮಿನಾರ್ ನಡೀತಾ ಇದೆ. ಡ್ರೀಮ್ ರಾಮ್ ಪ್ರೊಫೆಷ್ನಲ್ ಅವರು ಇದನ್ನು ಸ್ಪಾನ್ಸರ್ ಮಾಡಿದ್ದಾರೆ. ಮೈಸೂರು ಹೇರ್ ಆ್ಯಂಡ್ ಬ್ಯೂಟಿ ಅಸೋಸಿಯೇಷನ್ ಇದನ್ನು ಆಯೋಜಿಸಿದೆ. ಒಂದು 100-150 ಜನ ಬಂದು ಸೇರಿದ್ದಾರೆ. ಈ ಅಸೋಸಿಯೇಷನ್ ಉದ್ದೇಶ ಯಾವಾಗಲೂ ಒಂದು ಹೊಸ ಏನು ಟ್ರೆಂಡ್ ಇರುತ್ತೆ, ಆ ಟ್ರೆಂಡನ್ನ ಮೈಸೂರಿಗೆ ಪರಿಚಯ ಮಾಡಿಸ್ಕೊಡ್ಬೇಕು ಅನ್ನೋ ಕೆಲಸ ಯಾವಾಗಲೂ ಮಾಡ್ತಾಯಿದ್ದೀವಿ. ಇವಾಗ ಹೇರ್ ಸ್ಟ್ರೈಟ್ನಿಂಗು, ಕೆರಾಟಿನು, ಬೇರೆ ಎಲ್ಲ ಟ್ರೀಟ್ಮೆಂಟ್ಗಿಂತ ಈಗ ಬೊಟಾಕ್ಸ್ ಟ್ರೀಟ್ಮೆಂಟು ಹೊಸ ಟ್ರೆಂಡಿಂಗಲ್ಲಿದೆ. ಕೂದಲನ್ನ ತುಂಬ ಏನೇ ಒಂದು ಡ್ಯಾಮೇಜ್ ಆಗಿರಲಿ, ಏನೇ ಇದ್ರೂ ಅದನ್ನು ನ್ಯಾಚುರಲಾಗಿ ತುಂಬ ಶೈನಿಂಗಾಗಿ ಸಾಫ್ಟಾಗಿ ಅದನ್ನು ಮಾಡುತ್ತೆ. ಆ ಟ್ರೀಟ್ಮೆಂಟನ್ನ ಇವತ್ತು ಹೇಳ್ಕೊಡ್ತಾ ಇದ್ದಾರೆ. ಮೈಸೂರಿನ ಬ್ಯೂಟಿಷಿಯನ್ಸ್ ಎಲ್ಲ ಬಂದು ಈ ನಮ್ಮ ಅಸೋಸಿಯೇಷನ್ಗೆ ಜಾಯ್ನ್ ಆಗಿ ಈ ಫೆಸಿಲಿಟಿ ಪಡ್ಕೋತಾ ಇದ್ದಾರೆ. ಇನ್ನೂ ಮೊದಲಕ್ಕಿಂತ ಇವಾಗ ಹೆಚ್ಚು ಹೆಚ್ಚಿನ ಜನ ಮೆಂಬರ್ಶಿಪ್ ಜಾಸ್ತಿ ಆಗ್ತಾ ಇದೆ. ಇನ್ನು ನಾನು ತುಂಬ ಖುಷಿ ಆಗ್ತಾ ಇದೆ ನಮ್ಗೆ ವರ್ಕ್ ಮಾಡೋಕ್ಕೆ. ಇನ್ನೂ ಯಾರೆಲ್ಲ ಮೆಂಬರ್ ಆಗಿಲ್ಲ ಅವ್ರು ಬಂದು ಮೆಂಬರ್ ಆಗ್ಬೋದು. ನಂಬರ್ 9986032650. ಇದಕ್ಕೆ ನೀವು ಕಾಲ್ ಮಾಡಿ ಮೆಂಬರ್ಶಿಪ್ ತೊಗೋಬೋದು. ಮೆಂಬರ್ಶಿಪ್ ತುಂಬ ಕಡಿಮೆನಲ್ಲಿ ಇದೆ. ನೀವು ಕಾಲ್ ಮಾಡಿದಾಗ ಅದ್ರದ್ದು ಡೀಟೇಲ್ ಹೇಳ್ತೀವಿ. ಇನ್ನು ಮುಂದೆ ಕೂಡ ಯಾವುದು ಟ್ರೆಂಡ್, ಯಾವುದು ಇಂಟರ್ನ್ಯಾಷನಲ್ ಲೆವೆಲಲ್ಲಿದೆ, ಯಾವುದು ಇಂಡಿಯಾ ಲೆವೆಲಲ್ಲಿದೆ, ಅಲ್ಲಿಂದ ಡೆಲ್ಲಿಂದ ಡೈರೆಕ್ಟ್ ನಮ್ಮ ಮೈಸೂರಿಗೆ ಆ ಟ್ರೀಟ್ಮೆಂಟ್ಸ್ ಎಲ್ಲ ಬರುತ್ತೆ. ಆ ಥರ ನೀವು ಮೈಸೂರು ಬ್ಯೂಟಿಷಿಯನ್ಸ್ ಬಂದು ಪ್ರಯೋಜನ ಪಡ್ಕೊಳ್ಳಿ. Thank you.
ಈ ಹಿಂದೆ ಇರಲಿಲ್ಲ ಮೇಡಮ್ ಈ ಥರದ್ದು ಮೈಸೂರಿನಲ್ಲಿ?
ಮೈಸೂರಲ್ಲಿ ಇತ್ತು, ಆದರೆ ಇವಾಗ ನಮ್ಮದೇನಾಗಿದೆ ಅಂದರೆ ನಮ್ದು ಆಲ್ ಓವರ್ ಇಂಡಿಯಾ ಆಗಿರೋದ್ರಿಂದ ನಮಗೆ ಡೈರೆಕ್ಟ್ ಇವಾಗ ನಾವು ಏನು ಮಾಡ್ತೀವಿ, ಒಂದು ಮೂವಿ ಅಂದ ತಕ್ಷಣ ನಾವೇನು ಮಾಡ್ತೀವಿ, ಓ ಟಿವಿನಲ್ಲಿ ಐಶ್ವರ್ಯ ರಾಯ್, ಪ್ರಿಯಾಂಕಾ ಚೋಪ್ರಾ ಏನು ಮಾಡಿದ್ದಾರೆ ಹೇರ್ ಕಟ್ಟು ಅಂದ ತಕ್ಷಣ ಮೈಸೂರವ್ರಿಗೆ ಅದು ಅಷ್ಟು ಬೇಗ ಗೊತ್ತಾಗಲ್ಲ. ಅದೇ ಡೆಲ್ಲಿ ಆ ಕಡೆಯಿಂದ ಅಂತಾದರೆ ಏನು ಹೊಸ ಟ್ರೆಂಡ್ ಇದೆ ಅಲ್ಲಿದೆಲ್ಲ ನಮ್ಮದು ಬ್ರ್ಯಾಂಚ್ ಹೆಡ್ ಆಫೀಸ್ ಡೆಲ್ಲಿನಲ್ಲೇ ಇರೋದ್ರಿಂದ ನಮಗೆಲ್ಲ ಬೇಗ ಆ ಫೆಸಿಲಿಟಿ ಸಿಗುತ್ತೆ. ಅವರು ನಮಗೆ ಕಳಿಸ್ಕೊಡ್ತಾರೆ. ನಾವು ಅಲ್ಲಿ ಹೋಗ್ತಾ ಇರ್ತೀವಿ, ಸೆಮಿನಾರ್ಸ್ ಇರುತ್ತೆ, ಮಾಸ್ಟರ್ ಕ್ಲಾಸಸ್ ಎಲ್ಲ ಇರುತ್ತೆ, ಔಟ್ ಆಫ್ ಕಂಟ್ರಿ ಎಲ್ಲ ಹೋಗ್ತಾ ಇರ್ತೀನಲ್ಲ, ಆದ್ದರಿಂದ ಬೇಗ ನಂಗೆ ಗೊತ್ತಾದಾಗ ಇಲ್ಲೇನು ಮಾಡ್ತೀವಿ ನಾವು ಬೇಗ ಬಂದು ಇಂಟ್ರೊಡ್ಯೂಸ್ ಮಾಡ್ತೀವಿ. ಅದಕ್ಕೆ ಇವತ್ತು ಬೊಟಾಕ್ಸ್ ಟ್ರೀಟ್ಮೆಂಟ್ ನಡೀತಾ ಇದೆ.
ಸಾಮಾನ್ಯವಾಗಿ ಇವತ್ತು ಬಂದವರಿಗೆ.